ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ದಿನದಲ್ಲಿ ಅಂದರೆ ಐದು ಒಂದು ದಿನದಲ್ಲಿ ಐದು ಅವರ್ಗೆ ಸಾವಿರದ ಮುನ್ನೂರು ರೂಪಾಯಿನ ಯಾವ ರೀತಿಯಾಗಿ ಸಂಪಾದಿಸಬಹುದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಸಂಪಾದನೆ ಮಾಡೋದು ಒಂದು ದಿನಕ್ಕೆ ಸಾವಿರದ ಮುನ್ನೂರು ರೂಪಾಯಿನ, ಅದು ಐದು ಅವರಲ್ಲಿ ಅಂದರೆ ಇವಾಗ ಸಾವಿರದ ಮುನ್ನೂರು ರೂಪಾಯಿನ ಸಂಪಾದಿಸಿದ್ರೆ ನಾವು ಅದರಲ್ಲಿ ಲೈನಿಂಗ್ ಬಟ್ಟೆ ಮತ್ತು ಸಿಲ್ಕ್ ಥ್ರೆಡ್ದೆಲ್ಲ ಕಳೆದ್ರೆ ಇನ್ನೂರು ರೂಪಾಯಿ ಹೋಗುತ್ತೆ, ಸಾವಿರದ ನೂರು ರೂಪಾಯಿ ಉಳಿತಾಯ ಆಗುತ್ತೆ. ಯಾವ ರೀತಿಯಾಗಿ ನಾವು ಮಾಡಬೇಕು ಮತ್ತು ಯಾವ ರೀತಿಯಾಗಿ ನಮ್ಮ ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಏನು ಅಂತ ಅಂದರೆ ನಾವು ಇವಾಗ ಆಗ ಏನಪ್ಪ ಎರಡು ಸಿಲ್ಕ್ ಸ್ಯಾರಿ ಕೊಟ್ಟಿದ್ದಾರೆ ಕಸ್ಟಮರು. ಎರಡು ಸಿಲ್ಕ್ ಸ್ಯಾರಿ ಕೊಟ್ಟಿದ್ದಾಗ ಎರಡು ಸಿಲ್ಕ್ ಸ್ಯಾರಿಗೂ ಅವರು ವರ್ಕ್ ಹಾಕಿ ಅಂತ ಹೇಳಿದ್ದಾರೆ. ನಾವು ಇವಾಗ ಜರಿ ಥ್ರೆಡ್ಗೆ ಎಷ್ಟು ರೂಪಾಯಿ, ಒಂದು ಜರಿ ಥ್ರೆಡ್ ಬಂದು ಅರವತ್ತು ರೂಪಾಯಿ ಇರುತ್ತೆ. ಅದು ಜಾಸ್ತಿ ರೋಲ್ ಇದ್ದರೆ ಒಂದು ತೊಂಬತ್ತು ರೂಪಾಯಿ ಬೀಳ್ಬೋದು, ಅಂದರೆ ರೋಲಿಂಗ್ ಜಾಸ್ತಿ ಇದ್ದರೆ ತೊಂಬತ್ತು ರೂಪಾಯಿ ಬೀಳುತ್ತೆ. ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ನಾವು ಜರಿ ಥ್ರೆಡ್ಗೆ ಹಾಕ್ತೀವಿ. ಎರಡು ಸ್ಯಾರಿಗೂ ಕೂಡ ಬ್ಲೌಸ್ಗೆ ನಾನು ಜರಿ ಥ್ರೆಡಲ್ಲೇ ವರ್ಕ್ ಹಾಕ್ತಾ ಇರೋದು. ಅದನ್ನು ಫಸ್ಟು ನಾವು ಯೋಚನೆ ಮಾಡಬೇಕು. ಅರವತ್ತು ರೂಪಾಯಿನ ನಾವು ಜರಿ ಥ್ರೆಡ್ಗೆ ಹಾಕ್ತಾಯಿದ್ವಿ. ಮತ್ತು ಎರಡು ಏನಪ್ಪ ಸ್ಯಾರೀಸ್ಗೆ ಲೈನಿಂಗ್ ಬಟ್ಟೆ ತೊಗೊಬರ್ತೀವಿ, ಮೂವತ್ತೆರಡು ರೂಪಾಯಿ ಲೈನಿಂಗ್ ಬಟ್ಟೆ. ಮತ್ತು ದಾರದುಂಡೆ ಮಾಮೂಲಿ ನಾರ್ಮಲ್ ಥ್ರೆಡ್ ಬಂದರೂ ಮಾಮೂಲಿ ಆರು ರೂಪಾಯಿ ಏಳು ರೂಪಾಯಿ ಇರುತ್ತೆ. ಮತ್ತು ನೆಕ್ಸ್ಟು ಏನಪ್ಪ ಮಾಮೂಲಿ ಇವಾಗ ಕಟ್ಟೋ ದಾರ ಅದೆಲ್ಲ ಇಡಬೇಕು, ಅದು ಎಕ್ಸ್ಟ್ರಾ ದಾರಕ್ಕೆಲ್ಲ ಕಾಸು ಮಾಮೂಲಿ ಹಾಕಿರ್ತೀವಿ. ಒಟ್ನಲ್ಲಿ ಟೂ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ. ಟೂ ಹಂಡ್ರೆಡ್ ರುಪೀಸ್ ಖರ್ಚಾದರೆ ಸಾವಿರದ ನೂರು ರೂಪಾಯಿ ಉಳಿಯುತ್ತೆ ಅಂತ ಫಸ್ಟೇ ಹೇಳಿದ್ದೀನಿ. ಇವಾಗ ನಾನು ಬ್ಲೌಸ್ನ ಏನು ಮಾಡಿದ್ದೀನಿ ಅಂದರೆ ಫಸ್ಟೇ ಸ್ಟಿಚ್ ಮಾಡ್ಕೊಬಿಟ್ಟಿದ್ದೀನಿ. ಯಾಕೆ ನಾನು ಈ ಬ್ಲೌಸ್ನ ಫಸ್ಟೇ ಸ್ಟಿಚ್ ಮಾಡಿಕೊಂಡೆ ಅಂತಂದರೆ, ಈ ಬ್ಲೌಸ್ ಬಂದು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಸೀರೆ ತುಂಬ ತೆಳು ಇರುತ್ತೆ. ನಾವು ಅದಕ್ಕೆ ಏನಾಗುತ್ತೆ, ನಾವು ಫೋರ್ಟಿ ನಂಬರ್ ನೀಡಲ್ನ ಮಷಿನ್ಗೆ ಹಾಕ್ಕೊಂಡಿರ್ತೀವಿ, ಎಂಬ್ರಾಯ್ಡ್ರಿ ಮಿಷಿನ್ಗೆ. ಆ ಫೋರ್ಟಿ ನಂಬರ್ ನೀಡಲ್ನ ನಾವು ಎಂಬ್ರಾಯ್ಡ್ರಿ ಮಿಷಿನ್ಗೆ ಹಾಕ್ಕೊಂಡಿರ್ಬೇಕಾದ್ರೆ ಅದು ಗೋಲ್ಡ್ ಕಲರ್ ಇರುತ್ತೆ ಆ ನೀಡಲು. ಅದು ಏನಾಗುತ್ತೆ ಅಂದರೆ ಸಿಲ್ಕ್ ಬಟ್ಟೆಗೆ ನಾವು ಆ ನೀಡಲ್ನ ಬಿಟ್ಟಟ್ಗೆ ಅದು ದ ಬಟ್ಟೆ ಎಲ್ಲ ಏನಾಗುತ್ತೆ ಅಂದರೆ ಬಿಟ್ಕೊಂಡಂಗೆ ಬಿಟ್ಕೊಂಡಂಗೆ ಎಲ್ಲ ಓಪನ್ ಓಪನ್ ಥರ ಆಗ್ಬಿಡುತ್ತೆ. ಆ ಥರ ಓಪನ್ ಓಪನ್ ಆಗ ಆದಾಗ ಆ ರೀತಿಯಾಗಿ ಓಪನ್ ಓಪನ್ ಆದಾಗ ಅದು ಡ್ಯಾಮೇಜ್ ಆಗೋ ಥರ ತುಂಬ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಸಿಲ್ಕ್ ಬಟ್ಟೆ ಕೊಟ್ಟಾಗ ನಾವು ಟೆನ್ ನಂಬರ್ ನೀಡಲ್ನ ಯೂಸ್ ಮಾಡೋದು ಬೆಟರು. ಮತ್ತು ವೈಟ್ ನೀಡಲ್ ಬರುತ್ತೆ, ಆ ವೈಟ್ ನೀಡಲ್ನ ಯೂಸ್ ಮಾಡಬೇಕು ಟೆನ್ ಟೆನ್ ನಂಬರ್ನ. ಇಲ್ಲಾಂದರೆ ಫೋರ್ಟಿ ನಂಬರ್ ಹಾಕ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ, ಅದು ಬ ಜಾಸ್ತಿ ಓಪನ್ ಆಗ್ತಾ ಇರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ, ಬಟ್ಟೆ ಯಾಕೆ ಓಪನ್ ಆಗ್ತಾಯಿದೆ ಈ ಥರ, ಯಾಕೆ ಓಪನ್ ಆಗ್ತಾಯಿದೆ ಈ ಥರ ಅಂದರೆ, ನಾವು ಜರಿ ಥ್ರೆಡಲ್ಲಿ ನಾವು ಎಂಬ್ರಾಯ್ಡ್ರಿ ಡಿಸೈನ್ನ ಮಾಡಬೇಕಾದ್ರೆ ಅದು ತುಂಬ ಗಟ್ಟಿಯಾಗಿ ಸೂಜಿ ಎಳ್ಕೋತಾ ಇರಬೇಕಾದ್ರೆ ಅದು ಬಟ್ಟೆ ಏನಾಗ್ತಾ ಇರುತ್ತೆ, ಓಪನ್ ಓಪನ್ ಥರ ಬರ್ತಾ ಇರುತ್ತೆ. ಅದು ಓಪನ್ ಓಪನ್ ಥರ ಬರಬಾರ್ದು ಅಂತಂದರೆ ಸೂಜಿ ಸ್ವಲ್ಪ ನಂಬರ್ನ ಕಮ್ಮಿ ಹಾಕೊಳ್ಳಿ. ಬಟ್ಟೆ ಕ್ವಾಲಿಟಿ ಮೇಲೂ ಸೂಜಿನ ಚೇಂಜಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ತುಂಬ ಇರುತ್ತೆ. ಆ ಬಟ್ಟೆ ಚೇ ಏನಪ್ಪ ಇದು ನಂಬರ್ನ ಬಟ್ಟೆ ಕ್ವಾಲಿಟಿ ಮೇಲೆ ನೀವು ಆ ನೀಡಲ್ ನಂಬರ್ನ ಚೇಂಜ್ ಮಾಡ್ಕೊಳ್ಳಿ, ಓಕೆನಾ? ನೀಡಲ್ ನಂಬರ್ನ ಚೇಂಜ್ ಮಾಡ್ಕೊಂಡ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಅದೆಲ್ಲ ಅವಾಯ್ಡ್ ಆಗುತ್ತೆ. ಆಮೇಲೆ ಜರಿ ಥ್ರೆಡಲ್ಲಿ ನಾವು ಇದು ಎಂಬ್ರಾಯ್ಡ್ರಿ ಡಿಸೈನ್ ಬೇರೆ ಮಾಡೋದ್ರಿಂದ ಆ ಜರಿ ಥ್ರೆಡಲ್ಲಿ ನಾವು ಹಾಕಿದಾಗ ಏನಾಯ್ತದೆ ಅಂದರೆ ಆ ನೀಡಲ್ ನಂಬರು ಜಾಸ್ತಿ ಇರುತ್ತೆ, ಜರಿ ಥ್ರೆಡ್ ಬಿಗ್ಗಿಯಾಗಿರುತ್ತೆ, ಅದು ತುಂಬ ಗಟ್ಟಿ ಇರುತ್ತೆ. ಅದೇನಾಗುತ್ತೆ ಅಂತಂದರೆ ಅದು ಬಟ್ಟೆ ಎಲ್ಲ ಓಪನ್ ಓಪನ್ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಟ್ಟೆ ಆ ಥರ ಎಲ್ಲ ಓಪನ್ ಆಗಬಾರ್ದು ಅಂದರೆ ನೀಡಲ್ ನಂಬರ್ ಚೇಂಜ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಏನು ಮಾಡಿದೆ, ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಸಿಲ್ಕ್ ಬಟ್ಟೆಗೆ ನಾವು ಎಂಬ್ರಾಯ್ಡ್ರಿ ಅನ್ನೋದನ್ನ ಮಾಡಿದ್ವಿ ಅಂತಂದರೆ ಆ ಸಿಲ್ಕ್ ಬಟ್ಟೆಗೆ ನಾವು ಎಂಬ್ರಾಯ್ಡ್ರಿ ಹಾಕಿದಾಗ ಏನಾಯ್ತದೆ, ಅದು ತುಂಬ ತೆಳುರೋದ್ರಿಂದ ಬಟ್ಟೆ ಬಟ್ಟೆ ಎಲ್ಲ ಎಳ್ಕೊಂಡಂಗಾಗುತ್ತೆ.
ಅದಕ್ಕೆ ನಾನು ಲೈನಿಂಗ್ನ ಅಟ್ಯಾಚ್ ಮಾಡಿಬಿಟ್ಟು ಉಲ್ಟಾ ಕಿರರಿ ಮಾಡಿಬಿಟ್ಟು ಬ್ಯಾಕು ಫ್ರಂಟೆಲ್ಲ ಅಟ್ಯಾಚ್ ಮಾಡಿಕೊಂಡ್ರೆ ಕೆಳಗಡೆ ಲೈನಿಂಗ್ ಬಟ್ಟೆ ಇರುತ್ತೆ, ಅದ್ರ ಕೆಳಗಡೆ ಮತ್ತೆ ಕ್ಯಾನ್ವಾಸ್ ಪೇಪರ್ನ ಹಾಕ್ತೀವಿ. ಮೂರು ಲೈನಿಂಗು ಮತ್ತು ಕ್ಯಾನ್ವಾಸ್ ಅದೆರಡೂ ಸೇರಿದಾಗ ಏನಾಗುತ್ತೆ, ಬ ಅದು ಸ್ಟಿಫಾಗಿ ಕೂರೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ನೀಡಲು ಈಸಿಯಾಗಿ ಬಟ್ಟೆ ಇಳ್ಕೊಳ್ಳಲ್ಲ, ಗಟ್ಟಿಯಾಗಿರುತ್ತಲ್ಲ ಕೆಳಗಡೆ, ಅದು ಈಸಿಯಾಗಿ ಇದ್ದ ಏನಪ್ಪ ಎಂಬ್ರಾಯ್ಡ್ರಿನ ನಾವು ಮಾಡ್ಬೋದು. ನೆಕ್ಸ್ಟ್ ನಾನು ಜೆರಿ ಥ್ರೆಡಲ್ಲಿ ನಾನು ಇದನ್ನ ಸ್ವಲ್ಪ ಕರುಲೈನ ಡ್ರಾ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಕರುಲೈನ ನಾನು ಏನಪ್ಪ ಇದರಲ್ಲೇ ಏನು ಮಾಮೂಲಿ ಪೆನ್ಸಿಲಲ್ಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಕರ್ಲೈನ ಯಾವ ರೀತಿಯಾಗಿ ಅಂದರೆ ಒಂದು ರಟ್ಟು ಮೇಲೆ ರೌಂಡ್ ಶೇಪ್ನ ಮಾರ್ಕ್ ಮಾಡ್ಕೊಬಿಟ್ಟು ಆ ರೌಂಡ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಮಧ್ಯಕ್ಕೆ ಅದನ್ನ ಫೋಲ್ಡ್ ಮಾಡಿಬಿಟ್ಟು ಅರ್ಧ ಕಟ್ ಮಾಡಿಕೊಂಡು ಅದನ್ನ ಕರ್ವ್ ಶೇಪಾಗಿ ಡ್ರಾ ಮಾಡ್ಕೊಬೋದು. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಆ ರೀತಿಯಾಗಿ ಕರ್ವ್ ಲೈನ್ಸ್ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಒಂದನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಏನೇ ಡ್ರಾ ಮಾಡಿಕೊಂಡ್ರು ಕೂಡ ಅದು ಮಷೀನಲ್ಲಿ ಝೀರೋ ಟು ತ್ರೀ ತ್ರೀಯಿಂದ ಝೀರೋ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡಾಗ ಆ ವಿಡ್ತ್ ಅನ್ನೋದು ಕಮ್ಮಿ ಜಾಸ್ತಿ ಆದಾಗ ನಮಗೆ ಶೇಪ್ ಅನ್ನೋದು ಔಟ್ ಆಗ್ತಾ ಇರುತ್ತೆ. ಯಾಕಂದರೆ ಆ ಶೇಪ್ ಅನ್ನೋದು ಔಟ್ ಆದಾಗ ನಾವು ಎಂಬ್ರಾಯ್ಡ್ರಿಗೆ ಅದು ಡಿಸೈನ್ ಕೊಡಬೇಕಾದ್ರೆ ಸ್ವಲ್ಪ ಡಿಸೈನ್ ವೇರಿಯೇಷನ್ ಆದರೂ ಅದನ್ನ ನಾವು ಮ್ಯಾಚ್ ಮಾಡಬೇಕಂದ್ರೆ ನಾವು ಡಿಸೈನ್ ನಮ್ಗೆ ಯಾವ ರೀತಿಯಾಗಿ ಮಿಷಿನಲ್ಲಿ ಬರುತ್ತೋ ಆ ರೀತಿಯಾಗಿ ಎಳ್ಕೊಳ್ಳೇಬೇಕು. ಆ ರೀತಿಯಾಗಿ ನಾವು ಎಳ್ಕೊಳ್ಳಿಲ್ಲ ಅಂತಂದರೆ ನಿಜ ಹೇಳ್ತೀನಿ ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರೋಲ್ಲ. ನಾವು ಯಾವ ರೀತಿಯಾಗಿ ಡ್ರೈ ಮಾಡಿರ್ತೀವೋ ಆ ರೀತಿಯಾಗಿ ಎಳ್ಕೊಂಡಾಗೂ ಕೂಡ ಈಗ ನಾವು ಬಟ್ಟೆ ಮೇಲೆ ಡ್ರಾ ಮಾಡ್ಕೊಂಡಿರ್ತೀನಿ. ಇವಾಗ ಇದು ಸಿಲ್ಕ್ ಬಟ್ಟೆ, ಸಿಲ್ಕ್ ಬಟ್ಟೆ ಮೇಲೆ ನಾನು ಡ್ರಾ ಮಾಡ್ಕೊಂಡಿರುವಾಗ ಅದು ಡ್ರಾ ಯಾವ ರೀತಿಯಾಗಿ ಮಾಡಿರ್ತೀನೋ ಆ ರೀತಿಯಾಗಿ ನಾವು ಮಷಿನ್ ಎಂಬ್ರಾಯ್ಡ್ರಿಲಿ ನಾವು ಎಳ್ಕೊಂಡಾಗ ಏನಾಗುತ್ತೆ, ಬಟ್ಟೆ ಶ್ರಿಂಕ್ ಆಗ್ತಾ ಇರುತ್ತೆ. ಆ ಬಟ್ಟೆ ಶ್ರಿಂಕ್ ಆಗಿ ಬಟ್ಟೆನ ಎಳ್ಕೋತಿರ್ಬೇಕಾದ್ರೆ ಏನಾಗುತ್ತೆ, ನಾವು ಡ್ರಾ ಮಾಡ್ಕೊಂಡಿರೋದೆಲ್ಲ ಶ್ರಿಂಕ್ ಆಗ್ತಾ ಇರುತ್ತೆ. ಈ ಪ್ರಾಬ್ಲಮ್ ನಿಮಗೂ ಆಗಿದ್ರೆ ನನಗೆ ಹೇಳಿ ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ. ಆ ಡ್ರಾ ಮಾಡ್ಕೊಂಡಿರೋದು ಶ್ರಿಂಕ್ ಆದಾಗ ಏನಾಯ್ತದೆ, ಡಿಸೈನ್ ಅನ್ನೋದು ಚಿಕ್ಕದಾಗ್ಬಿಡುತ್ತೆ. ಡಿಸೈನ್ ಅನ್ನೋದು ಚಿಕ್ಕದಾಗದ ಅಷ್ಟೇ ಚಿಕ್ಕದಾಗಿ ನಾವು ಡಿಸೈನ್ ಮಾಡೋಕೆ ಹೋದಾಗ ಏನಾಗುತ್ತೆ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅದು ಡಿಸೈನು ಶೇಪ್ ಎಲ್ಲ ಔಟ್ ಆಗ್ತಾ ಇರುತ್ತೆ, ಆ ಥರ ಮಾಡೋಕ್ಕಾಗಲ್ಲ. ಅದು ಫಸ್ಟ್ ಒನ್ ಯಾವ ಥರ ಶೇಪ್ ಕೊಟ್ಟಿರ್ತೀವೋ ಅದೇ ಥರನೇ ನಾವು ಮಿಕ್ಕದೆಲ್ಲ ಶೇಪ್ ಕೊಡಬೇಕಾಯ್ತದೆ. ನೋಡಿ, ಇದು ನಾನು ಕಸ್ಟಮರ್ಗೆ ಆ್ಯಕ್ಚುಲಿ ಹೇಳಿದೆ, ಈ ಬಟ್ಟೆ ಮೇಲೆ ಎಂಬ್ರಾಯ್ಡ್ರಿ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ವಲ್ಲಪ್ಪ ಅಂತ. ಆದರೆ ಬಟ್ಟೆ ಮೇಲೆ ವರ್ಕ್ ಮಾಡ್ಬೋದು, ನಾನು ಥಿಂಕ್ ಮಾಡಿ ಈ ಥರ ಮಾಡ್ಬಿಟ್ಟು ಮಾಡಿದೆ, ಬಟ್ ಬಂತು, ಚೆನ್ನಾಗಿ ಬಂತು. ನೋಡ್ತಾ ಇದ್ದೀರಲ್ವ ನಾನು ಹಾಕ್ತಾ ಇರೋದು, ಅದು ಸಿಲ್ಕ್ ಬಟ್ಟೆನೇ, ಅದು ನೋಡಿದ್ರೆ ಗೊತ್ತಾಗುತ್ತೆ ಅದು ಸಿಲ್ಕ್ ಬಟ್ಟೆ ಅಂತ. ಸ್ಯಾರೀಸ್ ತೊಗೊಂಡಿರೋದು ಗೊತ್ತಾಗುತ್ತೆ. ನೋಡಿ, ಬ್ಯಾಕ್ ಸೈಡ್ ನಾನು ಪೇಪರ್ ಕ್ಯಾನ್ವಾಸ್ ಹಾಕೊಂಡಿದ್ದೀನಿ. ಪೇಪರ್ ಕ್ಯಾನ್ವಾಸ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಈ ಥರ ಈಸಿಯಾಗಿ ನೀವು ರಿಮೂವ್ ಮಾಡೋ ಕ್ಯಾನ್ವಾಸ್ ಪೇಪರ್ ತೊಗೊಂಡ್ರಿ ಅಂದರೆ ಈ ಥರ ನಾವು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ಮಾಡಿದಾಗ ಆ ಕ್ಯಾನ್ವಾಸ್ ಪೇಪರ್ನ ನಾವು ಈಸಿಯಾಗಿ ರಿಮೂವ್ ಮಾಡ್ಬೋದು. ಮತ್ತು ಆ ಕ್ಯಾನ್ವಾಸ್ ಪೇಪರ್ನ ಪ್ರಿಂಟ್ಗೆ ಹಾಕೋಬೋದು ನಾವು, ಮತ್ತು ಅದನ್ನ ರೀಯೂಸಬಲ್ ಮಾಡ್ಬೋದು ಕ್ಯಾನ್ವಾಸ್ ಪೇಪರ್ನ. ಅದೇ ನಾವು ಈ ಇದಾರುತ್ತೆ ನೋಡಿ, ಏನೋ ಕಾಲರ್ಗೆ ಅದೆಲ್ಲ ಯೂಸ್ ಮಾಡ್ತೀವಲ್ಲ ಕ್ಯಾನ್ವಾಸ್ ಪೇಪರ್, ಅದನ್ನು ಯೂಸ್ ಮಾಡಿದ್ವಿ ಅಂತಂದರೆ ಆ ಕ್ಯಾನ್ವಾಸ್ ಪೇಪರ್ನ ಈಸಿಯಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಟ್ರಿಮ್ಮರಲ್ಲಿ ಎಲ್ಲಿವರೆಗೂ ಡಿಸೈನ್ ಕೊಡ್ತೀವೋ ಅಲ್ಲಿವರೆಗೂ ಕಟ್ ಮಾಡೋಬೋದಷ್ಟೇ. ಆ ಡಿಸೈನ್ ಒಳಗಡೆ ಇರೋ ಕ್ಯಾನ್ವಾಸ್ ಪೇಪರ್ನ ನಾವು ಯಾವ ಕಾರಣಕ್ಕೂ ರಿಮೂವ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವತ್ತಿದ್ರೂ ಪೇಪರ್ ಕ್ಯಾನ್ವಾಸ್ನ ಯೂಸ್ ಮಾಡಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ತುಂಬ ಟೈಮರ್ ಸ್ಕಿಪ್ ಆಗ್ತಾಯಿದೆ, ಯಾವ ಥರ ಟೈಮರ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ ಅಂತ. ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ನೋಡಿ, ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ತುಂಬ ವೀಡಿಯೋಸ್ನೆಲ್ಲ ನಾನು ಶೂಟ್ ಮಾಡೋಕ್ಕೆ ಮತ್ತು ನಿಮ್ಗೆ ಆದಷ್ಟು ವಿಷಯಗಳನ್ನೆಲ್ಲ ತಿಳಿಸ್ಕೊಡೋಕ್ಕೆ. ಬಟ್ ಆದರೆ ನನ್ನ ಫೋನ್ ಏನು ಗೊತ್ತಾ, ಸ್ಟೋರೇಜ್ ಇಲ್ಲ. ಅದು ಸ್ಟೋರೇಜ್ ಇಲ್ಲದ್ರಿಂದ ತುಂಬ ವೀಡಿಯೋಗಳನ್ನ ಮಾಡೋಕ್ಕಾಗ್ತಾಯಿಲ್ಲ. ಅದು ಒಂದು ನಾಲ್ಕೈದು ವೀಡಿಯೋ ಮಾಡಿದ್ರೆ ಸಾಕು, ಫುಲ್ ಸ್ಟೋರೇಜ್ ಆಗಿಬಿಡ್ತಾಯಿದೆ. ನಂದು ಟೈಮರ್ ಸ್ಕಿಪ್ ಆಗ್ತಾನೆ ಇತ್ತು ಪದೇ ಪದೇ. ಇವಾಗ ರೀಸೆಂಟಾಗಿ ತುಂಬ ಡಿಸೈನ್ಸ್ ಎಲ್ಲ ವಾಟ್ಸಪ್ ಸ್ಟೇಟಸ್ ಎಲ್ಲ ಹಾಕಿದ್ದೆ. ಆ ಡಿಸೈನ್ಸ್ ಎಲ್ಲ ಮಾಡೋದಕ್ಕೆ ಒಂದು ಎರಡು ಸರಿ ರಿಪೇರಿ ಬಂದಿತ್ತು ಅಂದ್ಕೊಳ್ಳಿ. ಆವಾಗ ತುಂಬ ಬೇಜಾರಾಗ್ಬಿಡ್ತು, ಯಾಕಂದರೆ ಬರೋದೆಲ್ಲ ಬಂಡವಾಳ ಮಿಷಿನ್ಗೆ ಹಾಕ್ತಾಯಿದ್ರೆ ನಾವು ಏನು ಎತ್ತೋದು ಅಂತ.
ಆವಾಗ ನಾನು ಮೆಕ್ಯಾನಿಕ್ ಒಂದು ಕೇಳಿದೆ, ಎಲ್ಪ್ ಕೇಳಿದೆ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದೇ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ನನಗೆ ಇಷ್ಟು ತಲೆ ಕೆಡಿಸ್ತಾ ಕೆಡ್ತಾ ಇದೆ, ಏನೋ ಡಿಸೈನೆಲ್ಲ ಪ್ರಾಕ್ಟೀಸ್ ಮಾಡಿ ಡಿಸೈನ್ ಕಲ್ತಿರೋಳಿಗೇನೆ ಅವ್ರು ಪಾಪ ಪ್ರಾಕ್ಟೀಸ್ ಮಾಡ್ತಾ ಇರೋರಿಗೆ ಪದೇ ಪದೇ ಟೈಮರ್ ಸ್ಕಿಪ್ ಆಗ್ತಾಯಿದ್ರೆ ಅವ್ರಿಗೆ ಇಷ್ಟು ಬೇಜಾರಾಗಬೇಡ, ಒಂದು ಪ್ಲೀಸ್ ಒಂದು ಎರಡು ನಿಮಿಷದ ವೀಡಿಯೋ ಮಾಡಿಕೊಡಿ ನೀವು ದಯವಿಟ್ಟು ಅಂತ ಕೇಳಿದ್ದೀನಿ. ಅವರು ಮಾಡಿದ್ದಾರೆ, ಮಾಡ್ಸ್ ಮಾ ಓಕೆ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಟ್ಟಿದ್ದಾರೆ. ನಾನು ನಿಮಗೆ ಅವ್ರು ಹೇಳ್ಕೊಟ್ಟಿರೋದನ್ನ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಮತ್ತು ಅದ್ರ ಬಗ್ಗೆ ಫುಲ್ ಡೀಟೇಲ್ ಎಲ್ಲ ಮಿಷಿನಲ್ಲಿ ತೋರಿಸ್ತೀನಿ, ಯಾವ ರೀತಿಯಾಗಿ ನೀಡಲ್ ಪಾಯಿಂಟ್ನ ನೋಡಬೇಕು, ಮತ್ತು ಯಾವ ರೀತಿಯಾಗಿ ಪಾಯಿಂಟ್ ಪಾಯಿಂಟ್ಸ್ನ ಪಾಯಿಂಟ್ ಪಾಯಿಂಟ್ ನಾವು ಕೂರಿಸ್ಕೋಬೇಕು ಆ ನೀಡಲ್ನಂತ, ಮತ್ತು ಟೈಮರ್ ಸ್ಕಿಪ್ ಆಗಿದೆ ಅಂತ ಯಾವ ರೀತಿಯಾಗಿ ಕಂಡುಹಿಡ್ಕೊಳ್ಳೋದು, ಮತ್ತು ಟೈಮರ್ ಸ್ಕಿಪ್ ಆಗಿರೋದು ಬಾಬಿನ್ ಕೇಸ್ ಹಾಕ್ತೀವಲ್ಲ ಅಲ್ಲೇ ಟೈಮರ್ ಸ್ಕಿಪ್ ಆಗಿದೆಯಾ, ಇಲ್ಲಾಂದರೆ ಬೆಲ್ಟ್ ಚೈನ್ ಇರುತ್ತೆ, ಇಲ್ಲ ಒಬ್ಬೊಬ್ರಿಗೆ ಬೆಲ್ಟ್ ಇರುತ್ತೆ ಮಿಷಿನಲ್ಲಿ, ಅದು ಲೂಸ್ ಆಗಿದ್ರೂ ಕೂಡ ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಕೆಳಗಡೆ ರಾಡ್ ಇರುತ್ತೆ, ಆ ರಾಡಲ್ಲಿ ಏನಂದರೆ ಅದು ಆಯಿಲ್ ಹಾಕ್ತಾ ಇರಬೇಕಂತ, ರಾಡ್ಗೆ ಆಯಿಲ್ ಹಾಕಿಲ್ಲ ಅಂದರೂ ಅದು ಜಾಮ್ ಆಗೋ ಚಾನ್ಸಸ್ ತುಂಬ ಇದೆ. ಅದು ವೀಲು ತುಂಬ ಈಸಿಯಾಗಿ ಒಬ್ಬೊಬ್ರದ್ದು ರೊಟೇಟ್ ಆಗ್ತಾ ಇರಲ್ಲ. ಅದು ಯಾಕೆ ರೊಟೇಟ್ ಆಗಲ್ಲ ಅಂದರೆ ಕೆಳಗಡೆ ರಾಡ್ ಇರುತ್ತೆ, ರಾಡ್ಗೆ ಆಯಿಲ್ ಹಾಕಿ ಹಾಕಿ ನಾವು ಅದನ್ನ ಲೂಸ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಅದನ್ನು ಅದು ಫುಲ್ ಟೈಟ್ ಆಗಿಬಿಟ್ಟು ಅದು ರೊಟೇಟ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಆಗಿಬಿಡುತ್ತೆ. ಅಂದರೆ ರೊಟೇಟ್ ಆಗಲ್ಲ ಈಸಿಯಾಗಿ. ಆಮೇಲೆ ಅದು ರೊಟೇಟ್ ಆಗದೆ ಬಿಗಿ ಆದಾಗ ಏನಾಯ್ತು ಅಂದರೆ ಟೈಮರ್ ಸ್ಕಿಪ್ ಆಗೋ ಚಾನ್ಸಸ್ ತುಂಬ ಇರ್ತದೆ. ಓಕೆ, ಗ್ರೀನ್ ಕಲರ್ ಮುಗೀತು. ಇವಾಗ ಗ್ರೀನ್ ಕಲರ್ ನೋ ಆಯಿತು. ಇವಾಗ ಮೆರೂನ್ ಕಲರ್ದು ಮೆರೂನ್ ಕಲರ್ದು ಇವಾಗ ಬ್ಲೌಸ್ಗೆ ನಾನು ಥಿಂಕ್ ಮಾಡಿದೆ. ಇದು ರನ್ನಿಂಗ್ ಸ್ಯಾರಿ ಇದೆ, ಸ್ಯಾರಿನೂ ಕೂಡ ಅದೇ ಕಲರೇ, ಬ್ಲೌಸು ಕೂಡ ಅದೇ ಕಲರೇ, ಸೇಮ್ ಕಲರು ಕೂಡ ಅಷ್ಟೇ, ಡಿಸೈನು ಕೂಡ ಸೇಮೇ. ಅವ್ರು ಹೇಳಿದ್ರು ಇವಾಗ ಒಂದು ಸ್ಯಾರಿಗೆ ಡಬಲ್ ಬ್ಲೌಸ್ ಕೊಡ್ತಾಯಿದ್ದಾರೆ, ಸ್ಯಾರಿ ಒಂದೇ ಬ್ಲೌಸು ಡಬಲು, ವೈಟು ಬ್ಲೌಸ್ ಒಂದು ಕೊಡ್ತಾರೆ, ಮತ್ತು ನೆಕ್ಸ್ಟು ಸೀರೆ ಏನಿದೆಯೋ ಆ ಸೀರೆ ರನ್ನಿಂಗ್ ಒಂದು ಕೊಡ್ತಾರೆ. ಯಾಕಂದರೆ ನಾನು ಮ್ಯಾಚ್ ಮಾಡಿ ನೋಡಿದ್ದೀನಿ, ಬ್ಲೌಸ್ ಎಕ್ಸ್ಟ್ರಾ ಕೊಟ್ಟೇ ಕೊಡ್ತಾರೆ, ಯಾವುದಾದ್ರೂ ಮ್ಯಾಚ್ ಮಾಡ್ಕೊಳ್ಳಿ ಅಂತ ಕೊಡ್ತಾಯಿದ್ದಾರೆ. ಅಂದರೆ ಅಮೌಂಟ್ ಕಾಸ್ಟ್ ಇರುತ್ತೆ, ಹೈ ಕಾಸ್ಟ್ ಇರುತ್ತೆ. ಇವಾಗ ಅವ್ರೇನು ಮಾಡಿದ್ರು ಅಂದರೆ ಇದನ್ನು ನಾನು ಗೃಹ ಪ್ರವೇಶಕ್ಕೆ ಹಾಕೋತೀನಿ, ಇದಕ್ಕೂ ಕೂಡ ಎಂಬ್ರಾಯ್ಡ್ರಿ ಹಾಕೊಡಿ ಅಂತ ಕೇಳಿದ್ರು. ರನ್ನಿಂಗ್ ಇದೆ, ನನಗೆ ಅವರು ಡಿಸೈನ್ ಸೆಲೆಕ್ಟ್ ಮಾಡ್ಬಿಟ್ಟು ಹೊಟ್ಟೋದ್ರು. ನಾವಿವಾಗ ಏನೂ ಹೇಳೋಕ್ಕಾಗಲ್ಲ, ಟೈಲರ್ಸ್ ಆದಮೇಲೆ ನಾವು ಯಾವುದೇ ಥರದ ಡಿಸೈನ್ಸ್ ಕೊಡಲಿ ಏನೇ ಕೊಡಲಿ ನಾವು ಅದನ್ನ ಮ್ಯಾಚಪ್ ಮಾಡೋಕೆ ಅದು ನಮ್ಮ ಜವಾಬ್ದಾರಿ, ನಾವು ನೀಟಾಗಿ ಫಿನಿಶಿಂಗ್ ಬರ್ಸೋದು ನಮ್ಮ ಜವಾಬ್ದಾರಿ. ಅದಿದ್ದಾಗ ನಾನು ಏನು ಮಾಡೋದು, ಇವಾಗ ಈ ಥರ ಡಿಸೈನ್ ಕಳಿಸ್ಬಿಟ್ಟು ಹೊರ್ಟೋಗಿದ್ದಾರೆ, ಸೀರೆನೂ ರನ್ನಿಂಗೆ, ಗೋಲ್ಡ್ ಕಲರ್ ಜರಿ ಥ್ರೆಡ್ ಬಿಟ್ಟರೆ ಇನ್ನೆಂತ್ರಲ್ಲೂ ಮಾಡೋಕ್ಕಾಗಲ್ಲ. ಇವಾಗ ಪರ್ಪಲ್ ಕಲರಲ್ಲಿ ಮಾಡಿದ್ರೆ ಪರ್ಪಲ್ ಕಲರ್ ಹೈಲೈಟಾಗಿ ಕಾಣಿಸಲ್ಲ. ನೆಕ್ಸ್ಟ್ ಏನಾದ್ರು ಆಪೋಸಿಟ್ ಕಲರ್ ಯೂಸ್ ಮಾಡಿ ಮಾಡೋಣ ಅಂತಂದರೆ ಅದು ಕಸ್ಟಮರ್ ನಿಜವಾಗ್ಲೂ ಒಪ್ಪಲ್ಲ, ಬ ಮಖದ ಮೇಲೆ ಬಿಸಾಕ್ತಾರೆ ಅಷ್ಟೇ ಬಟ್ಟೆನ. ನೆಕ್ಸ್ಟು ಇವಾಗ ಗೋಲ್ಡ್ ಕಲರ್ ಸಿಲ್ಕ್ ಥ್ರೆಡೆಲ್ಲ ಯೂಸ್ ಮಾಡೋಣ ಅಂದರೆ ಅದಂತೂ ಸ್ವಲ್ಪನೂ ಶೈನಿಂಗ್ ಇರಲ್ಲ, ಹೈಲೈಟಾಗಿ ಕಾಣಿಸೋದೇ ಇಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ ಗೋಲ್ಡ್ ಕಲರ್ ಜರಿನ ನಾನು ಯೂಸ್ ಮಾಡಿ ಯೂಸ್ ಮಾಡಿ ನಾನು ಆಮೇಲೆ ಇದನ್ನು ಕೂಡ ಅದೇ ಥರ ಡಿಸೈನ್ ಹಾಕ್ದೆ. ಇದು ಏನಪ್ಪ ಇವಾಗ ಈ ಈಗ ತೋರಿಸ್ನಲ್ಲ ರೌಂಡ್ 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 ಶೇಪ್ದು ಡಿಸೈನ್ ಇವಾಗ ಮಾಡಿದ್ನಲ್ಲ ನಾನು, ಆ ರೌಂಡ್ ರೌಂಡ್ ಶೇಪ್ ಡಿಸೈನ್ನ ನಾವು ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಸ್ಟಾರ್ಟಿಂಗ್ ಅವ್ರಿಗೆ. ಈ ಅನುಭವ ನಿಮಗೂ ಆಗಿರಬೇಕು. ಏನಂದರೆ ನಾವು ಝೀರೋಯಿಂದನೇ ತೊಗೋಬೇಕಾಗುತ್ತೆ, ಯಾಕಂದರೆ ನಮ್ಗೆ ಪ್ರಾಕ್ಟೀಸ್ ಆಗಿರಲ್ಲ ಅದು. ನೀವು ಝೀರೋಯಿಂದ ತೊಗೊಳಕ್ಕೆ ಹೋಗ್ತೀರ, ಅದೇನಾಗುತ್ತೆ ಲೀಫ್ ಶೇಪ್ ಬಂದ್ಬಿಡುತ್ತೆ, ರೌಂಡ್ ಶೇಪ್ ಬರಲ್ಲ. ಅದು ಎಕ್ಸ್ಪೀರಿಯೆನ್ಸ್ ಆಗದೆ ಯಾವ ಕಾರಣಕ್ಕೂ ಆ ಥರ ರೌಂಡ್ ಶೇಪ್ ಬರೋಕೆ ಬರೋಲ್ಲ.
ಅದಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಲೇಬೇಕು. ಎಕ್ಸ್ಪೀರಿಯೆನ್ಸ್ ಆದರೆ ಮಾತ್ರ ನಿಮಗೆ ಆ ಥರ ರೌಂಡ್ ಶೇಪ್ ಬರುತ್ತೆ. ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ ಅಂತಂದರೆ ಆ ಥರ ರೌಂಡ್ ಶೇಪ್ ಬರೋದಲ್ಲ. ಆಮೇಲೆ ನೆಕ್ಸ್ಟು ಕರುಲೈನ್ ಮಾಮೂಲಿ ಇವಾಗ ಒಂಥರ ಕರು ಶೇಪಲ್ಲಿ ಅದನ್ನ ಡ್ರಾ ಮಾಡಿಕೊಂಡು ಅದ್ರ ಮಧ್ಯೆ ಲೀಫ್ ಡಿಸೈನ ಡ್ರಾ ಮಾಡಿಕೊಂಡು ಮತ್ತು ಮ್ಯಾಂಗೋ ಡಿಸೈನ ಡ್ರಾ ಮಾಡಿಕೊಂಡೆ. ಅದು ತುಂಬ ಚೆನ್ನಾಗಿ ಬಂತು, ನನಗೂ ಖುಷಿ ಆಯಿತು. ಕಸ್ಟಮರ್ ಕೂಡ ನೋಡಿದಕ್ಕೆ ಅವರು ಖುಷಿಪಟ್ಟರು. ಅವರು ಟೈಲರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಟೈಲರು. ನನಗೆ ಭಾರಿ ತಲೆನೋವು ಅಂತಂದ್ರೆ ಏನಂದರೆ ಎಲ್ಲರಿಗೂ ಈ ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ. ಟೈಲರ್ಗಳು ಅವರು ಅಲ್ಪ ಸ್ವಲ್ಪ ತಿಳ್ಕೊಂಡಿರೋರು ಮಾತ್ರ ನಾವೇನು ವರ್ಕು ಹಾಕ್ಕೊಡ್ಬಾರ್ದು ಮತ್ತು ಸ್ಟಿಚ್ಚು ಮಾಡ್ಕೊಡ್ಬಾರ್ದು ಅನ್ನೋಷ್ಟು ಕೋಪ ಬರುತ್ತೆ. ಯಾಕಂದರೆ ತಿಳ್ಕೊಂಡಿರೋದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರ್ತಾರೆ. ಅದ್ಯಾಕೆ ಮಾಡಿದ್ದೀರಾ, ಇದ್ಯಾಕೆ ಮಾಡಿದ್ದೀರಾ, ಅದ್ಯಾಕೆ ಹಿಂಗೆ ಹಾಕಿದ್ದೀರಾ, ಇದ್ಯಾಕೆ ಹಿಂಗೆ ಹಾಕಿದ್ದೀರಾ. ಇವರು ಟೈಲರು, ನಾನು ಟೈಲರೇ, ಬಟ್ ನಾನು ಅಷ್ಟು ನೀಟಾಗಿ ಹೊಲ್ಕೊಳಕ್ಕೆ ಬರೋಲ್ಲ, ನಾನು ಹೆಂಗೆ ಹೆಂಗೆ ಹೊಲ್ಕೋತೀನಿ, ಸ್ವಲ್ಪ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಸ್ಟಿಚ್ ಮಾಡಿಕೊಟ್ಟೆ. ಹಿಂದೆಗಡೆ ನಾವು ಒಂದುವರೆ ಇಂಚ್ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ಬ್ಲೌಸ್ ಉದ್ದ ಇದ್ದ ಬ್ಲೌಸ್ ಲೆಂತ್ ಹತ್ರ ಅದನ್ನು ಅಟ್ಯಾಚ್ ಮಾಡ್ತೀವಿ. ಅದ್ಯಾಕೆ ಅಟ್ಯಾಚ್ ಮಾಡಿದ್ದೀರಾ, ಮತ್ತು ಇದ್ಯಾಕೆ ಇಲ್ಲಿ ಹಿಂಗೆ ಸ್ಟಿಚ್ ಮಾಡಿದ್ದೀರಾ, ಅದ್ಯಾಕೆ ಹಂಗೆ ಸ್ಟಿಚ್ ಮಾಡಿದ್ದೀರಾ. ಇವಾಗ ಒಬ್ಬೊಬ್ಬರು ಸ್ಟಿಚಿಂಗ್ ಮೆಥಡ್ ಒಂದೊಂದು ಥರ ಇರುತ್ತೆ. ನಾವು ನಮ್ಮ ಸ್ಟಿಚಿಂಗ್ ಮೆಥಡಲ್ಲಿ ನಾವು ಮಾಡಿರ್ತೀವಿ, ಅವ್ರ ಸ್ಟಿಚಿಂಗ್ ಮೆಥಡಲ್ಲಿ ಮಾತಾ ಮಾಡೋಕ್ಕಾಗತ್ತಾ? ಹಾಗೂ ನಾನು ಹೇಳ್ಬಿಡೋಣ ಅಂತಿದ್ದೆ. ಅರ್ ಅರ್ಧಂಬರ್ಧ ತಿಳ್ಕೊಂಡಿರೋರ ಹತ್ರ ನಾವು ಯಾವತ್ತೂ ವ್ಯವಹಾರ ಮಾಡಬಾರ್ದು. ಫುಲ್ಲಾಗಿ ಏನು ತಿಳ್ಕೊಂಡಿರ್ತಾರೋ ಅವ್ರ ಹತ್ರ ಮಾತ್ರ ವ್ಯವಹಾರ ಮಾಡಬೇಕು ಅಂತ ಹೇಳ್ಬಿಡೋಣ ಅಂದ್ಕೊಂಡೆ. ಬಟ್ ಆದರೆ ಅವ್ರು ಏನಾದರೂ ಮಾತಾಡ್ಕೊಳ್ಳಿ, ಕಿವಿಲಿ ಕೇಳಿಸ್ಕೊಳ್ಳಿ, ಕಿವಿ ಕೇಳ್ಬಿಡ್ಬೇಕು ಅಂದ್ಬಿಟ್ಟು ಅವ್ರು ಏನು ಮಾತಾಡಿದ್ರು ಹ್ಞೂ ಅಂತ ಅಂದ್ಕೊಂಡೆ. ಆಮೇಲೆ ಏನಂದರೆ ಅವರು ಅಮೌಂಟನ್ನು ಕೊಡಬೇಕಾದ್ರೂ ಅಷ್ಟೇ, ಇದೆ ಇದ್ಯಾಕಷ್ಟು ಅದ್ಯಾಕಷ್ಟು, ಕಮ್ಮಿ ತೊಗೊಳ್ಳಿ ಕಮ್ಮಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಆದಷ್ಟು ಕಮ್ಮಿ ಮಾಡ್ತಾರೆ. ಟೈಲರ್ಸ್ಗಳಿಗೆ ಮಾತ್ರ ಬಟ್ಟೆನೇ ಸ್ಟಿಚ್ಚೇ ಮಾಡಬಾರ್ದು ಅನ್ನೋಷ್ಟು ಬೇಜಾರಾಗುತ್ತೆ. ಯಾಕಂದರೆ ಅವ್ರಿಗೂ ಗೊತ್ತಿರುತ್ತೆ, ಅವ್ರು ಮಾತ್ರ ಸ್ಟಿಚ್ ಬೇರೆಯವ್ರು ಮಾಡ್ಕೊಡ್ಬೇಕಾದ್ರೆ ತುಂಬ ಅಮೌಂಟ್ ತೊಗೋತಾರೆ, ನಾವು ಮಾತ್ರ ಸ್ಟಿಚ್ ಮಾಡಿಕೊಟ್ರೆ ಆ ಥರ ಕೊಡ್ತಾರೆ. ಅವ್ರಿಗೆ ಏನು ಮಾತಾಡೋಕ್ಕೂ ಆಗಲ್ಲ, ಬಿಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿಲಿ ಇರ್ತೀವಿ. ಅಮೌಂಟು ಮುಂಚಿತವಾಗಿ ಹೇಳಿದ್ರು ಕೂಡ ಅದು ಕೊಡುವಂಥ ಚಾನ್ಸಸ್ ಆ ಥರ ಇರುತ್ತೆ. ಈ ಥರ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗಿದ್ದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಯಾವ ರೀತಿಯಾಗಿ ಡಿಸೈನ್ ಬರ್ತಾಯಿದೆ ಅಂತ. ನಾನು ಯಾವುದೇ ಥರದ ಡ್ರಾಯಿಂಗ್ನ ಮಾಡ್ಕೊಂಡಿಲ್ಲ ಇದಕ್ಕೆ. ಜಾಸ್ತಿ ನಾನೇನು ಡ್ರಾಯಿಂಗ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂತಂದರೆ ಡ್ರಾಯಿಂಗ್ನ ಜಾಸ್ತಿ ಮಾಡ್ತಾ ಹೋದರೂ ಕೂಡ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಹಾಳಾಗುತ್ತೆ. ಅದಕ್ಕೋಸ್ಕರ ನಾನೇನು ಡ್ರಾಯಿಂಗ್ ಅಷ್ಟು ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಇವಾಗ ಇಷ್ಟು ಬ್ಲೌಸಸ್ಸು, ಇವೆರಡು ಬ್ಲೌಸ್ ಹೊಲಿದೆ, ಮತ್ತು ನೆಕ್ಸ್ಟ್ ಮದುವೆ ಬಟ್ಟೆಗಳೆಲ್ಲ ಹೊಲಿದು ತುಂಬ ಹಾಕಿದ್ದೀನಿ. ಮತ್ತು ಅವ್ರು ಕೊಟ್ಟು ಮದುವೆ ಬಟ್ಟೆಗಳೆಲ್ಲ ಕೊಟ್ಟೆ. ಆಮೇಲೆ ನಾರ್ಮಲ್ ಬ್ಲೌಸೆಲ್ಲ ತುಂಬ ಬ್ಯಾಕ್ ಉಳ್ಕೊಬಿಟ್ಟಿದೆ. ಒಂದು ಹ್ಯಾಂಡ್ ವರ್ಕ್ ಇದೆ, ಒಂದು ಮಷಿನ್ ವರ್ಕ್ ಇದೆ, ಅವೆರಡು ಮುಗ್ಸೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅದು ಏನಪ್ಪ ಅವರು ತುಂಬ ಕೇಳ್ತಾ ಇದ್ದಾರೆ, ನನಗೆ ಬೇಜಾರಾಗ್ತಾಯಿದೆ. ಅವ್ರು ಏನಂತಾರೋ ಗೊತ್ತಿಲ್ಲ. ನಾಳೆ ಆದರೂ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇಗ ಮುಗಿದ್ರೆ ಸಾಕು. ತುಂಬ ಬೇಜಾರಾಗ್ತಾಯಿದೆ ನನಗೆ, ಯಾಕಂದರೆ ಈ ಥರ ಆಗ್ತಾಯಿದೆಯಲ್ಲ ಅಂತ. ಯಾಕಂದರೆ ನಾನು ಎಲ್ಲನೂ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ಆದಷ್ಟು ಎಲ್ಲನೂ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಕಡೆ ಕುಚ್ಚು ಹಾಕಬೇಕು, ಈ ಕಡೆ ಹ್ಯಾಂಡ್ ವರ್ಕ್ ಮಾಡಬೇಕು, ಈ ಕಡೆ ಮಷಿನ್ ವರ್ಕ್ ಮಾಡಬೇಕು, ಮತ್ತು ನಾರ್ಮಲ್ ಬ್ಲೌಸಸ್ ಬರೋದನ್ನೆಲ್ಲ ಸ್ಟಿಚ್ ಮಾಡಬೇಕು. ತುಂಬಾ ಎಫರ್ಟ್ ಹಾಕ್ತಾಯಿದ್ದೀನಿ. ಮನೆ ಕೆಲಸ ನೋಡಬೇಕು, ಮನೆಗೆ ಆಳು ಬಂದರೆ ನೋಡಬೇಕು, ತುಂಬ ಎಫರ್ಟ್ ಹಾಕ್ತಾಯಿದ್ದೀನಿ. ವರ್ಕ್ ವರ್ಕ್ ಕಂಟಿನ್ಯೂಸ್ ಆಗಿ ಮಾಡ್ತಾನೇ ಇದ್ದೀನಿ. ಅದರಲ್ಲೂ ಇರಿಟೇಷನ್ ಆಗಿ ಮಾತಾಡೋರ್ದೆಲ್ಲ ನಾವು ಕಿವಿ ಒಳಗಡೆ ಹಾಕ್ಕೊಂಡು ಮಾಡ್ತಾ ಇರ್ಬೇಕು ಕೆಲಸನ. ತುಂಬ ಬೇಜಾರಾಗುತ್ತೆ ಒಂದೊಂದು ಸರಿ. ಯಾಕಂದರೆ ರೆಸ್ಟ್ಲೆಸ್ಸಾಗಿ ಕೆಲಸ ಮಾಡಿ ಮಾಡಿ ನನಗೆ ಒಂದು ದಿನವೂ ರೆಸ್ಟ್ ಇಲ್ಲ. ಮೊನ್ನೆ ರೆಸ್ಟ್ ತಗೊಳ್ಳೋಣ ಅಂತ ಟ್ರೈ ಮಾಡಿದೆ, ಹಾಗೂ ರೆಸ್ಟ್ ತಗೊಳಕ್ಕಾಗಿಲ್ಲ. ತುಂಬ ಫೋನ್ ಕಾಲ್ಸ್ ಬರ್ತಾನೆ ಇತ್ತು. ಆಗ ಆ ಡಿಸೈನ್ ಹೊಲೀರಿ, ಈ ಸ್ಯಾರಿಗೆ, ಈ ಸ್ಯಾರಿಗೆ ಆ ಡಿಸೈನ್ ಹೊಲೀರಿ ಅಂತ. ಒಂದನ್ನು ಮಾತ್ರ ಹೇಳ್ತೀನಿ, ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರೆ. ನಾನು ತುಂಬ ವೀಡಿಯೋಸ್ನ ಮಾಡ್ತೀನಿ, ಬಟ್ ಆದರೆ ನನ್ನ ಫೋನ್ ಸ್ಟೋರೇಜ್ ಸಾಲ್ತಾ ಇಲ್ಲ. ನನ್ನ ಹತ್ರ ಕ್ಯಾಮ್ರಾ ತಗೊಳ್ಳೋಂಥ ಕೆಪಾಸಿಟಿ ಏನಂಥದ್ದಿಲ್ಲ. ಯಾಕಂದರೆ ನಮ್ದು ಹಳ್ಳಿ ಆಗಿರೋದ್ರಿಂದ ನಾವು ನಮ್ಮ ಬಿಸ್ನೆಸ್ಸನ್ನು ನಮ್ಮ ಮನೆ ತಕ್ಕನಾಗಿ ನಡ್ಸ್ಕೊ ಹೋಗೋದು ಅಂಥದ್ದಿರುತ್ತಷ್ಟೇ. ಹೈ ಲೆವೆಲಾಗೆಲ್ಲ ಮಾಡೋಂಥ ಕೆಪಾಸಿಟಿ ಇರಲ್ಲ. ಆದ್ದರಿಂದ ಕ್ಯಾಮ್ರಾ ಎಲ್ಲ ತೊಗೋಬೇಕಂದ್ರೆ ಅದಕ್ಕೆಲ್ಲ ಹೈ ಕಾಸ್ಟ್ ಆಗುತ್ತೆ. ಮತ್ತು ಲ್ಯಾಪ್ಟಾಪ್ ಎಲ್ಲ ತಗೋಬೇಕಂದ್ರೆ ತುಂಬ ಕಾಸ್ಟ್ ಆಗುತ್ತೆ. ನಮಗೆ ಹೇಳ್ತಾ ಇರ್ತಾರೆ ಫುಲ್ ಡೀಟೇಲಾಗಿ ವಿಡಿಯೋ ಹಾಕಿ, ಫುಲ್ ಡೀಟೇಲಾಗಿ ವಿಡಿಯೋ ಹಾಕಿ ಅಂತ. ನಾನು ಫುಲ್ ಡೀಟೇಲಾಗಿ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋನ ನೋಡಿ ಮತ್ತು ಡಿಸೈನ್ಸ್ ಹೇಗೆ ಬತ್ತಂತ ಫೋಟೋಸ್ ಹಾಕ್ತೀನಿ, ಫುಲ್ಲಾಗಿ ವಿಡಿಯೋ ನೋಡಿ. Thank you so much. ಈಗ ಫೋಟೋ ನೋಡಿ, ಈ ಥರ ಬಂದಿದೆ ಡಿಸೈನ್ಸು, ತುಂಬ ಚೆನ್ನಾಗಿ ಬಂತು. ನನಗೂ ತುಂಬ ಕೊನೆ ಖುಷಿ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much all of you. Bye bye. Thank you all. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much. Bye bye.
ಬನ್ನಿ ಅಂತ.